70 ಭಾಗ, 80 ಭಾಗ ಅಥವಾ 50 ಭಾಗ ಮೇಲೆ ಇರ್ತಕ್ಕಂಥ ಅನೇಕ ರಾಷ್ಟ್ರಗಳಲ್ಲಿ ಬಹಳ ಚೆನ್ನಾಗಿ ಪರಿಸರ ಕಾಪಾಡ್ತಾರೆ. ಅಲ್ಲಿನ ವಾತಾವರಣ ಚೆನ್ನಾಗಿರುತ್ತೆ, ಅಲ್ಲಿನ ಗಾಳಿ ಚೆನ್ನಾಗಿರುತ್ತೆ, ಅಲ್ಲಿ ಮಳೆ ಚೆನ್ನಾಗಿ ಬೀಳುತ್ತೆ. ಇದೆಲ್ಲ ಈ ಹಸಿರಿರೋದ್ರಿಂದ ಅದು ಆಗುತ್ತೆ ಅಂತ ಹೇಳಿ ಇವತ್ತು ವಿಜ್ಞಾನಿಗಳು ಹೇಳಿದ್ದಾರೆ. ನಾನು ನೀವು ಹೇಳಿರೋದಲ್ಲ. ಎಲ್ಲಿ ಹಸಿರಿರುತ್ತೆ ಆ ಹಸಿರಿರುವ ಕಡೆ ಹೆಚ್ಚು ಮಳೆ ಆಕರ್ಷಣೆ ಮಾಡುತ್ತೆ ಅನ್ನೋದನ್ನ ವಿಜ್ಞಾನಿಗಳು ಹೇಳಿದ್ದಾರೆ. ಆದ್ರಿಂದ ನಮಗೆ 21%, 19% ಹಸಿರಿದ್ರೆ ನಮಗೆ ಮಳೆ ಎಷ್ಟು ಬರುತ್ತೆ ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ, ಆದ್ರೆ ಮಳೆ ಯಾಕಾಗ್ಲಿಲ್ಲ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಆದ್ರಿಂದ ಇವತ್ತು ಈ ಹಸಿರನ್ನ ಹೆಚ್ಚು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಏನು ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ, ಅದನ್ನ ಯಶಸ್ವಿ ಮಾಡಬೇಕು. ನಮ್ಮಲ್ಲಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ನೋಡಿದ್ರೆ ನಮ್ಮ ಹತ್ರ 70 ಎಷ್ಟು ನರ್ಸರಿ ಇದೆಯಮ್ಮ? 13 ದೊಡ್ಡ ದೊಡ್ಡದಿದೆ, ಸಣ್ಣದು ಎಲ್ಲ ಸೇರಿದ್ರೆ 70-80 ಇದೆ. 20 ನಿಮ್ಮಲ್ಲಿದೆ. ಇಡೀ ಜಿಲ್ಲೆನಲ್ಲಿ 30-40 ನರ್ಸರಿಗಳಿದಾವೆ. ಈ ನರ್ಸರಿಗಳಲ್ಲಿ ಗಿಡಗಳನ್ನು ಬೆಳೆಸ್ತಾರೆ. ಬೆಳೆಸಿ ನೋಡಿ, ಈಗ 5 ಅಡಿ 6 ಅಡಿ ಈ ರೀತಿ ಅಲ್ಲಿನ ತನಕ ಬೆಳೆಸ್ಕೊಂಡು ಅವುಗಳನ್ನ ತಗೊಂಬಂದು ರೈತರಿಗೆ ಕೊಡ್ತಾರೆ, ಅಥವಾ ಯಾರು ಸಸಿಗಳನ್ನ ಹಾಕ್ತೀವಿ ಅನ್ನೋರಿಗೆ ಕೊಡ್ತಾರೆ. ದುರ್ದೈವ ಏನು ಅಂತ ಹೇಳಿದ್ರೆ, ಈ ಸಸಿಗಳನ್ನ ಹಾಕಿದ ಮೇಲೆ ಅದನ್ನ ರಕ್ಷಣೆ ಮಾಡೋದು ಬಹಳ ಕಡಿಮೆ ಆಗಿದೆ. ಯಾಕೆಂದ್ರೆ ನೀವು ಪ್ರತಿ ವರ್ಷ ಅಂದಾಜು ಒಂದು 25, 35, 30ರವರೆಗೂ ಕೊಟ್ಟಿದ್ದೀರ ಲೆಕ್ಕ, ನನಗೆ ಜ್ಞಾಪಕ ಇದೆ. ಒಂದು ಜಿಲ್ಲಾ ಪಂಚಾಯಿತಿ ಸಭೆಯಲ್ಲಿ 32 ಲಕ್ಷ ಸಸಿ ನೆಟ್ಟಿದ್ದೀವಿ ಅಂತ ಹೇಳಿದ್ರಿ. ನೀವು 35 ಬೇಡ, 10 ಲಕ್ಷ ಸಸಿನೂ ಬೇಡ, 5 ಲಕ್ಷ ಸಸಿನ ನೀವು ಬೆಳೆಸಿ ಅದನ್ನ ಉಳಿಸಿ ದೊಡ್ಡದ್ ಮಾಡಿದ್ರೆ ಇಡೀ ಜಿಲ್ಲೆನಲ್ಲಿ 10 ವರ್ಷಕ್ಕೆ ಎಷ್ಟಾಯ್ತ್ರಿ? 50 ಲಕ್ಷ. 50 ಲಕ್ಷ ಮರಗಳನ್ನ ಬೆಳೆಸ್ಬಿಟ್ರೆ ನಮ್ ಜಿಲ್ಲೆ ಎಲ್ಲ ಒಂದಿಷ್ಟು ಎಲ್ಲಿ ನೋಡಿದ್ರು ಹಸಿರು ಕಾಣುತ್ತೆ. ಈ ಫಾರೆಸ್ಟ್ ಕವರ್ ಕಡಿಮೆ ಆಗ್ತಾ ಇದೆ ಅಂತೇಳಿ ದೊಡ್ಡ ದೊಡ್ಡ ದೇಶಗಳಲ್ಲಿ ಎಲ್ಲಿ ಜಾಸ್ತಿ ರೈನ್ ಫಾರೆಸ್ಟ್ ಇತ್ತು, ದೊಡ್ಡ ದೊಡ್ಡ ಫಾರೆಸ್ಟ್ಗಳಿದ್ರು, ಅವೆಲ್ಲ ಕಡಿದು ಬಿಟ್ರು. ಬಹಳ ವಿಶೇಷವಾಗಿ ದಕ್ಷಿಣ ಅಲ್ಲ, ದಕ್ಷಿಣ ಆಫ್ರಿಕಾದಲ್ಲಿ ಮತ್ತು ದಕ್ಷಿಣ ಏನದು ಫಾರೆಸ್ಟ್ ಅಲ್ಲೆಲ್ಲ, ದಕ್ಷಿಣ ಅಮೆರಿಕ, ಈ ದೇಶಗಳಲ್ಲಿ ಫಾರೆಸ್ಟ್ ಅನ್ನ ಕಡಿದ್ರು, ಬಹಳ ಕಡ್ದು ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವೆಲ್ಲ ನೂರಾರು ವರ್ಷದ ಮರಗಳಾಗಿರೋ, ನಮ್ಗೆಲ್ಲ ಫರ್ನಿಚರ್ ಬೇಕು, ನಮ್ಗೆಲ್ಲ ಇದು ಏನೋ ಎಲ್ಲ ಬೇಕಲ್ಲ, ಅದಕ್ಕೆ ಕಡ್ದಾಕ್ಬಿಟ್ರು. ಈಗ ಅದರ ಪ್ರಯುಕ್ತ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ಪ್ರಪಂಚದ ನಮ್ಮ ಟೆಂಪರೇಚರ್ ಇದೆಯಲ್ಲ, ಟೆಂಪರೇಚರ್, ಗ್ಲೋಬಲ್ ಟೆಂಪರೇಚರ್ ಜಾಸ್ತಿ ಆಗಿದೆ. ಗ್ಲೋಬಲ್ ಟೆಂಪರೇಚರ್ ಜಾಸ್ತಿ ಆಗಿದೆ ಅಂದ್ರೆ ಅರ್ಥ, ಆ ಟೆಂಪರೇಚರ್ಗೆ ಲಕ್ಷಾಂತರ ಸಣ್ಣ ಸಣ್ಣ ಹುಳಗಳು ಅವೆಲ್ಲ ಏನು ಪ್ರಕೃತಿಯಲ್ಲಿ ಇರ್ತಕ್ಕಂಥವೆಲ್ಲ ಸತ್ತು ಹೋಗ್ತಾವೆ. ನಮಗೇನೆ 98.4 ಅಂದ್ರೆ ನಮ್ಗೆ 95 ಅಂದ್ರೆ ನಮ್ ಜ್ವರ ಬಂತು ಅಂತೀವಿ, 98.6 ಅಂದ್ರೆ ಜ್ವರ ಬಂತು ಅಂತೀವಿ, ಆಗ್ಲೇ ಡಾಕ್ಟರ್ ಹತ್ರ ಹೋಗ್ತೀವಿ ನಾವು. ಆ 0.1 ಡಿಗ್ರಿ ಟೆಂಪರೇಚರ್ ಜಾಸ್ತಿ ಆದ್ರೆ ನಮಗೇನೆ ಮನುಷ್ಯನ್ಗೆ ಜಾಸ್ತಿ ಆಗುತ್ತೆ. ಆದ್ರೆ ಆ ಸಣ್ಣ ಸಣ್ಣ ಹುಳಗಳು ಪ್ರಕೃತಿಯಲ್ಲೇನು ದೇವರು ಸೃಷ್ಟಿ ಮಾಡಿದ್ದಾನೆ ಅವೆಲ್ಲ ಸತ್ತೋಗ್ತವೆ, ಬಹಳ ಸತ್ತೋಗಿದಾವೆ. ಅದಕ್ಕಾಗಿ ಇವತ್ತು ಈ ಗ್ಲೋಬಲ್ ಟೆಂಪರೇಚರ್ ಜಾಸ್ತಿ ಆಗಿದೆ. ಅದರ ಪ್ರಯುಕ್ತ ಅನೇಕ ಅನಾಹುತಗಳಾಗ್ತಾ ಇದ್ದಾವೆ ಅಂತೇಳಿ ವಿಜ್ಞಾನಿಗಳು ಹೇಳಿದ್ದಾರೆ. ಅದರಿಂದ ಇದನ್ನೆಲ್ಲ ಕಡಿಮೆ ಮಾಡಬೇಕಾದ್ರೆ, ಆರೋಗ್ಯಕರವಾದಂತ ವಾತಾವರಣ ಇರಬೇಕಾದ್ರೆ ಅದನ್ನ ನಾವು ಈ ಗಿಡಗಳನ್ನ ಮತ್ತೆ ಬೆಳೆಸಿ ಒಂದಿಷ್ಟು ಗ್ರೀನ್ ಕವರ್ ಅನ್ನ ಜಾಸ್ತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಇವತ್ತಿನ ಈ ಹಸಿರು ಗ್ರಾಮ ಅಭಿಯಾನ. ಇವತ್ತು ನಾವು ಇಲ್ಲಿ ಒಂದಿಷ್ಟು ಸಸಿಗಳನ್ನ ನೆಟ್ಟಿದ್ದೇವೆ. ಈ ಪಂಚಾಯಿತಿಗೆ ಸಂಬಂಧಪಟ್ಟ ಹಾಗೆ ನಾವು ಈ ಸಸಿಗಳನ್ನ ಹಾಕ್ತಾ ಇದ್ದೇವೆ. ಸುಮಾರು 600 ಸಸಿಗಳನ್ನ ಇವತ್ತು ಇಲ್ಲಿ ನೆಟ್ಟಿದ್ದಾರೆ. ಇದರಲ್ಲಿ 300 ಪಂಚಾಯಿತಿಯಲ್ಲಿ, ಇಡೀ ಜಿಲ್ಲೆಯಲ್ಲಿ 300 ಪಂಚಾಯತ್, 30 ಪಂಚಾಯಿತಿಯಲ್ಲಿಯೂ ಕೂಡ ಅವರು ಇವತ್ತೇನೆ ಅವರು ಗಿಡಗಳನ್ನ ನೆಡ್ತಾ ಇದ್ದಾರೆ. ಸುಮಾರು 50,000 ಗಿಡಗಳನ್ನ ಇವತ್ತು ನೆಡ್ತಾ ಇದ್ದಾರೆ. ಆದ್ರಿಂದ ಈ 50,000ದಲ್ಲಿ ನಿಮಗೆ 25,000 ಉಳಿದ್ರು ಕೂಡ ನಾನು ಸಂತೋಷ ಪಡ್ತೀನಿ. ಆದ್ರೆ 50,000ನೂ ಉಳಿಸ್ಬೇಕು ನೀವು, 50,000ನೂ ಉಳಿಸ್ಬೇಕು. ಆದ್ರೆ ಏನೋ ಈ ರೀತಿ ನೀರ್ ಕೊಡಕ್ಕಾಗ್ಲಿಲ್ಲ, ಅದಿಲ್ಲ ಇದಿಲ್ಲ ಏನೋ ಹೇಳ್ಕೊಳ್ತಾರೆ. ಅಥವಾ ನೀವು ಇನ್ನು 20 ವರ್ಷಕ್ಕೆ ಲೆಕ್ಕ ಹಾಕಿದ್ರೆ 30 ವರ್ಷಕ್ಕೆ, ಯಾಕಂದ್ರೆ ನಾನು 35 ವರ್ಷ ಆಯ್ತು ಪಾಲಿಟಿಕ್ಸ್ ಬಂದು, ಅವತ್ತಿಂದಲೂ ಇದೇ ಅಂಕಿಅಂಶ ಕೇಳ್ತೀನಿ. ಜಿಲ್ಲಾ ಪಂಚಾಯತಿನಲ್ಲಿ ಇದನ್ನೇ ಹೇಳ್ತಾರೆ, ಇಷ್ಟು ಬೆಳೆಸಿದ್ದೀವಿ ಅಷ್ಟು ಬೆಳೆಸಿದ್ದೀವಿ. ಅಲ್ರು ಮಾರಾಯ ಉಳ್ಕೊಂಡಿದ್ದೆ ಎಷ್ಟಪ್ಪ, ಎಷ್ಟು ಸಸಿ ಉಳ್ಕೊಂಡಿದ್ದಾವಯ್ಯ ಅಂದ್ರೆ ಅದ್ ಲೆಕ್ಕ ಇಲ್ಲ.
ಆದ್ರಿಂದ ನಾನು ನಮ್ಮ ಅಧಿಕಾರಿಗಳಲ್ಲಿ ಮನವಿ ಮಾಡೋದು, ಈಗ ನಮ್ಮ ಪ್ರಭು ಅವರು ಬಂದ ಮೇಲೆ ಕಳೆದ ಸಭೆಯಲ್ಲಿ ನಾನು ಇದನ್ನ ಪ್ರಸ್ತಾಪ ಮಾಡಿದೆ, ನೋಡ್ರಪ್ಪ ಹಿಂಗಾಗ್ತಾ ಇದೆ ಅಂತೇಳಿ. ಅದಕ್ಕೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಪ್ರತಿ ಪಂಚಾಯತಿನಲ್ಲಿ ಈ ಸಂದರ್ಭದಲ್ಲಿ 1,000 ಗಿಡಗಳನ್ನ ನೆಡಬೇಕು. ಆ 1,000 ಗಿಡಗಳನ್ನ ರಕ್ಷಣೆ ಮಾಡಬೇಕು. ಅದನ್ನ ಪ್ರತಿ 3 ತಿಂಗಳಿಗೆ ಒಂದ್ಸರಿ ಅದನ್ನ ಲೆಕ್ಕ ಕೊಡ್ಬೇಕು. ಆಡಿಟ್ ಉಳ್ಕೊಂಡಿದಾವ, ಅವು ಸತ್ತೋಗಿದಾವ ಅಂತೇಳಿ ಲೆಕ್ಕ ಕೊಡ್ಬೇಕು. ಅದನ್ನ ಮಾಡಿದ್ದಾರೆ. ಅದನ್ನ ನೀವು ನಿಜವಾಗಿಯೂ ಕೂಡ ಅನುಷ್ಠಾನ ಮಾಡಿದ್ರೆ, ನೀವು 1,000 ಗಿಡ ನೀವು ಒಂದು ಪಂಚಾಯತಿನಲ್ಲಿ ಒಂದು ವರ್ಷದಲ್ಲಿ ಉಳಿಸಿದ್ರೆ ನಿಜಕ್ಕೂ ಕೂಡ ನಾನು ಅದನ್ನ ಬಹಳ ಉತ್ತಮವಾದ ಕೆಲಸ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ. ಆದ್ರಿಂದ ವಿಶೇಷವಾಗಿ ಶಾಲೆಯಲ್ಲಿ ಮಕ್ಕಳಿದ್ದಾರೆ. ನಾವೆಲ್ಲ ಸ್ಕೂಲಿಗೆ ಹೋಗುವಾಗ ಅಲ್ಲೆಲ್ಲ ಒಂದು ಅರ್ಧ ಕಿಲೋಮೀಟರ್ ಕೆರೆಯಿಂದ ನೀರು ಹೊತ್ಕೊಂಡ್ ಬರ್ತಿದ್ದೋ ನಾವು. ಯಾಕಪ್ಪ ಅಂದ್ರೆ ನಮ್ ಸ್ಕೂಲ್ ಮುಂದೆ 4 ಗಿಡ ಇದ್ರೆ ಅದನ್ನ ಉಳಿಸ್ಬೇಕು, ಅದಕ್ಕೆ ನೀರ್ ಹಾಕ್ರೋ ಹೇಳೋರು ನಮ್ಮ ಮೇಷ್ಟ್ರು. ಶನಿವಾರದ ದಿವಸ ಕ್ರಾಫ್ಟ್ ಪೀರಿಯಡ್ ಅಂತ, ಅದಕ್ಕೆ ಕ್ರಾಫ್ಟ್ ಪೀರಿಯಡ್ ಅಂತ ನಿಮ್ಗಿತ್ತಮ್ಮ? ನಿಮ್ಗಿರ್ಲಿಲ್ಲ ಬಿಡಿ, ಆಯ್ತಾ? ಅಲ್ಲ, IAS ಮಾಡಿದವ್ರಿಗಿರಲ್ಲ, ನಮಗೆಲ್ಲ ನಾನ್ IASನವ್ರು ನಾವು, ಕನ್ನಡ ಮೀಡಿಯಂ ಅವರಿಗೆ ಇತ್ತು. ನಾವು ಆ ಕ್ರಾಫ್ಟ್ ಪೀರಿಯಡ್ ಅಲ್ಲಿ ಬಕೆಟ್ ನಲ್ಲಿ ನೀರು ಎತ್ಕೊಂಡು ಬಂದು ಆ ಗಿಡಗಳಿಗೆ ಹಾಕ್ತಿದ್ದು. ಆ ಗಿಡ ಬೆಳ್ಕೊಂಡು ದೊಡ್ಡದಾಗ ಆಗೋದು. ಆದ್ರಿಂದ ಶಾಲೆ ಮಕ್ಕಳು, ಶಾಲೆನಲ್ಲಿ BO ಬಂದಿಲ್ವಾ? ಬಂದಿದ್ದಾರೆ. ನಿಮ್ ಜವಾಬ್ದಾರಿ, ನೀವು ಪ್ರತಿಯೊಂದು ಶಾಲೆನಲ್ಲೂ ಎಲ್ಲೆಲ್ಲಿ ಗಿಡಗಳನ್ನ ಹಾಕಿ ಅದಕ್ಕೆ ಸಾಕೋದಕ್ಕೆ ಅವಕಾಶ ಇದೆ ಅದನ್ನ ನೀವು ಮಾಡ್ಬೇಕು. ಅವ್ರದ್ದು ಲೆಕ್ಕ ತಗೊಳ್ರಿ, ಎಷ್ಟ್ ಶಾಲೆಗಳಲ್ಲಿ ಹಾಕಿದ್ದಾರೆ, ಎಷ್ಟ್ ಶಾಲೆಗಳಲ್ಲಿ ಗಿಡ ಬೆಳೆದಿದ್ದಾರೆ, ಬೆಳೆಸಿದ್ದಾರೆ ಅಂತೇಳಿ ಅದನ್ನ ತಾವು ಮಾಡ್ಬೇಕಾಗತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ.
ಸ್ಮಶಾನಗಳು ಈ ರೀತಿ ಒಂದು 200 ಗಿಡ 300 ಗಿಡ ಹಾಕಿ ಒಟ್ಟು ಈ ರೀತಿ ಕನಿಷ್ಠ 1000 ಗಿಡ ಒಂದು ಪಂಚಾಯತ್ನಲ್ಲಿ ಹಾಕಿ ಸಾಮಾಜಿಕ ಅರಣ್ಯ ಮತ್ತು ಗ್ರಾಮೀಣಾಭಿವೃದ್ಧಿಯಿಂದ ಒಂದು ವರ್ಷಗಳ ಕಾಲ ಒಬ್ಬ ಸಿಬ್ಬಂದಿ, ಪ್ರತಿ ಪಂಚಾಯತಿಗೆ ಒಬ್ಬ ಸಿಬ್ಬಂದಿಯನ್ನು ಕೊಟ್ಟು ಇಷ್ಟೂ ಗಿಡಗಳು ಉಳಿಯುವಂತೆ ಮಾಡುವಂತ ಒಂದು ಮಹೋನ್ನತ ನಾವು ಏನಾದ್ರೂ ಕೊಡ್ಬೋದು ಕೊಡುಗೆ ಅಂತಂದ್ರೆ ಅದು ಪರಿಸರವನ್ನ ಉಳಿಸುವಂತದ್ದು ಮಾತ್ರ ನಮ್ಮ ಕೈಲಿ ಆಗುವಂತದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಈ ಎಲ್ಲ ಗಿಡಗಳನ್ನ ನಾವು ಆರೈಕೆ ಮಾಡಬೇಕು. ಇವುಗಳನ್ನ ಒಂದು ವರ್ಷ ನಾವು ಕಾಪಾಡ್ಕೊಂಡ್ರೆ ಅವು ಮರಗಳಾಗ್ಬಿಡ್ತವೆ. ಒಂದು ಮರ ಎಷ್ಟು ದೊಡ್ಡ ಶಕ್ತಿ ಅಂತಕ್ಕಂಥದ್ದನ್ನ ನಮ್ಮ ಅನುಭವಕ್ಕೆ ನಾವು ತಗೊಂಡಿದ್ದೇವೆ. ಹಾಗಾಗಿ ಅದಕ್ಕೆ ಪೂರಕವಾಗಿ ತಾವೆಲ್ಲರೂ ಕೂಡ, ಅದರಲ್ಲೂ ವಿದ್ಯಾರ್ಥಿಗಳು ತಮ್ಮ ತಮ್ಮ ಶಾಲೆಯಲ್ಲಿ ಈ ಗಿಡಗಳನ್ನ ತಾವು ಪೋಷಿಸ್ಕೊಳ್ಬೇಕು, ಬೆಳೆಸಬೇಕು ಅನ್ನೋ ಸೂಚನೆಯನ್ನ ಕೊಡ್ತಾ, ಮತ್ತೆ ಮುಂದಿನ ಒಂದು ವರ್ಷದಲ್ಲಿ ಅತ್ಯುತ್ತಮವಾಗಿ ಬೆಳೆಸಿರುವಂತಹ ಶಾಲೆಗಳು, ಸರ್ಕಾರಿ ಕಚೇರಿಗಳು ಕೂಡ ಜಿಲ್ಲಾ ಮಟ್ಟದಲ್ಲಿ ಸಾಹೇಬರ ನೇತೃತ್ವದಲ್ಲಿ ನಾವು ಕೊಡೋರಿದ್ದೇವೆ. ಒಟ್ಟಾರೆ ಈ ಗಿಡಗಳು ಇವತ್ತು ಏನಾಗ್ತವೆ, ಕನಿಷ್ಠ 90% ಗಿಡಗಳು ಮರ ಆಗುವಂತೆ ಆ ಜವಾಬ್ದಾರಿಯನ್ನು ನಾವೆಲ್ಲ ವಹಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಇದಕ್ಕೆ ತಳಮಟ್ಟದ ಎಲ್ಲ ಇಲಾಖೆ ಅಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತ್ ಆಗ್ಲಿ, ಸಾಮಾಜಿಕ ಅರಣ್ಯ ಆಗ್ಲಿ, ಟೆರಿಟೋರಿಯಲ್ ಫಾರೆಸ್ಟ್ ಆಗ್ಲಿ, ಈ ತರ ಎಲ್ಲ ಇಲಾಖೆಗಳು, ಒಂದು ಪಂಚಾಯತ್ನಲ್ಲಿ ಬರುವ ಶಿಕ್ಷಣ ಇಲಾಖೆ, ಪಶುವೈದ್ಯಕೀಯ ಇಲಾಖೆ, ಆಸ್ಪತ್ರೆಗಳು, ಅಂಗನವಾಡಿಗಳು, ಎಲ್ಲ ಈ ತರ 10 ಹಲವು ಇಲಾಖೆ ಎಲ್ಲರೂ ಕೂಡ ಇದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದನ್ನ ಯಶಸ್ವಿಗೊಳಿಸೋಣ ಅನ್ನೋ ಒಂದು ಶುಭ ಆಶಯವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ.